ಹಲೋ ಮಮ್ಮೀಸ್, ಮಕ್ಕಳಿಗೆ ಹೊಟ್ಟೆ ನೋವು ಬರೋದು ಯಾವ ತರ ನಮಗೆ ಗೊತ್ತಾಗತ್ತೆ ಮತ್ತೆ ಅದಕ್ಕೆ ಏನು ಹೋಮ್ ರೆಮಿಡಿ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ನೋಡ್ತಿದ್ರ ಬೇಗ ಹೋಗಿ ಫಾಲೋ ಮಾಡ್ಕೊಳ್ಳಿ. ಹಾಗೆ ಮಕ್ಳಿಗೆ ಬೇಕಾಗಿರೋ ಎಲ್ಲಾ ತರ ವಿಡಿಯೋಸ್ ಇದೆ ನನ್ನ ಅಕೌಂಟ್ ಅಲ್ಲಿ, ಹೋಗಿ ಒಂದ್ಸಲ ಚೆಕ್ ಮಾಡಿ. ಈ ಹೋಮ್ ರೆಮಿಡಿ ಮಾಡ್ಕೊಳ್ಳೋದಕ್ಕೆ ಒಂದ್ ಎಲೆ ಮತ್ತೆ ಅರಳಿ ಎಣ್ಣೆ ಇದ್ರೆ ಸಾಕು. ಒಂದು ಫ್ರೆಶ್ ಆಗಿರೋ ಅಂತ ಎಲೆನ ತಗೊಂಡು ಅದಕ್ಕೆ ಒಂದ್ ಡ್ರಾಪ್ ಅಥವಾ ಎರಡು ಡ್ರಾಪ್ ಅಷ್ಟು ಹರಳಿ ಎಣ್ಣೆನ ಹಾಕ್ಬಿಟ್ಟು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಮಕ್ಕಳಿಗೆ ಹೊಟ್ಟೆ ನೋವು ಬಂದಿದೆ ಅಂತ ಯಾವ ತರ ಗೊತ್ತಾಗತ್ತೆ ಅಂದ್ರೆ, ನಾರ್ಮಲ್ ಆಗಿ ಅಳೋದಕ್ಕಿಂತ ಸ್ವಲ್ಪ ಜಾಸ್ತಿ ಅಳ್ತಿರ್ತಾರೆ. ಊಟ ತಿನ್ನೋದಕ್ಕೂ ಇಷ್ಟಪಡಲ್ಲ, ಮತ್ತೆ ಅವರು ಪೇಯ್ನ್ ನಮ್ಗೆ ಗೊತ್ತಾಗ್ತಾ ಇರುತ್ತೆ ನೋಡ್ತಿದ್ರೇನೆ. ಗೈಸ್, ಇವಾಗ ಎಲೆಗೆ ಅರಳಿ ಎಣ್ಣೆ ಹಚ್ಬಿಟ್ಟು ಎರಡು ಕಡೆನೂ ಲೈಟ್ ಆಗಿ ಬಿಸಿ ಮಾಡ್ಕೊಳ್ಳಿ. ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ಆ ಕಡೆ ಈ ಕಡೆ ಎರಡು ಕೈಯಲ್ಲಿ ಇಟ್ಕೊಂಡು ಇದನ್ನ ನೀಟಾಗಿ ಬಿಸಿ ಮಾಡ್ಕೊಳ್ಳಿ. ಸೊ ನಾನು ವಿಡಿಯೋ ಮಾಡ್ತಿದ್ದೀನಿ ಅಂತ ಒಂದೇ ಕೈಯಲ್ಲಿ ಬಿಸಿ ಮಾಡಕ್ ಆಗ್ತಿಲ್ಲ, ಬಟ್ ಎರಡು ಕಡೆ ಇಟ್ಕೊಂಡು ಎರಡು ಕೈಯಲ್ಲಿ ಬಿಸಿ ಮಾಡ್ಕೋಬಹುದು ಆರಾಮಾಗಿ. ಸೊ ಸ್ವಲ್ಪ ಲೈಟ್ ಆಗಿ ಬೆಚ್ಚಗಿರೋ ತರ ಬಿಸಿ ಮಾಡ್ಕೊಂಡು ಅದನ್ನ ಮಕ್ಕಳ ಹೊಟ್ಟೆ ಭಾಗದ ಹತ್ರ ಈ ತರ ಹಾಕ್ಬೇಕಾಗತ್ತೆ. ಸೊ ಮಕ್ಕಳ ಬಾಡಿ ಏನಾದ್ರೂ ಹೀಟ್ ಆಗಿದ್ರು ಕೂಡ ಇದು ಫುಲ್ ಕೂಲ್ ಮಾಡುತ್ತೆ. ಸೊ ಮಕ್ಕಳಿಗೆ ಹೊಟ್ಟೆ ನೋವೇನಾದ್ರೂ ಇದ್ರೆ ಮತ್ತೆ ಹೊಟ್ಟೆ ಸ್ವಲ್ಪ ಗಟ್ಟಿ ಇದ್ರೆ ಅದಕ್ಕೆಲ್ಲ ಕೂಡ ತುಂಬಾ ಒಳ್ಳೇದು. ಸೊ ನೀವು ಒಂದ್ಸಲ ಟ್ರೈ ಮಾಡಿ. ಇದ್ರ ಜೊತೆಗೆ ಮಕ್ಕಳಿಗೆ ಹೊಟ್ಟೆ ನೋವು ಬಂದಾಗ ಸ್ವಲ್ಪ ಜಾಸ್ತಿ ನೀರನ್ನ ಕುಡಿಸಿ, ಸರಿ ಹೋಗುತ್ತೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.